ಹಿರಿಯ ಸಾಹಿತಿ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಸಮಗ್ರ ಕೃತಿ ಜಗತ್ತು 14 ಸಂಪುಟಗಳ ಬಿಡುಗಡೆ ಹಾಗೂ ತೇಜಸ್ವಿ ಎಂಬ ವಿಸ್ಮಯ ಸಾಕ್ಷ್ಯಚಿತ್ರ ಸರಣಿಯನ್ನು ಬೆಂಗಳೂರಿನಲ್ಲಿಂದು ಮಾಜಿ ಉಪಮುಖ್ಯಮಂತ್ರಿ ಡಾ. ಸಿ.ಎನ್. ಅಶ್ವತ್ಥನಾರಾಯಣ ಅನಾವರಣ ಮಾಡಿದರು.
ಭಯೋತ್ಪಾನ್ವೇಷಣೆಯಲ್ಲಿ ತೊಡಗಿದರು. ಎಲ್ಲೋ ಮನಸ್ಸು, ಸಿಟ್ಟು, ವಿಕ್ಷಿಪ್ತತೆಗಳ ಮೊತ್ತದಂತೆ ಕಂಡುಬರುತ್ತಿದ್ದ ತೇಜಸ್ವಿ ಹಲವು ಗುಣಗಳ ಸಮ.
ಈ ವೇಳೆ ಕುವೆಂಪು, ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಾಹಿತಿ ಪ್ರೊಫೆಸರ್ ಬಿ.ಎನ್. ಶ್ರೀರಾಮ್, ಗಾಂಧಿ ಸ್ಮಾರಕ ನಿಧಿ ಅಧ್ಯಕ್ಷ ನಾಡೋಜ ಡಾ. ವೂಡೆ ಪಿ.
ಬಹಳ ಮುಖ್ಯವಾಗಿ ಅವರ ಒಂದು ಬರವಣಿಗೆ, ಅವರ ಸಂದೇಶಗಳು, ಅವರ ಜೀವನವೇ ಒಂದು ಸಂದೇಶ.
ಕೃಷ್ಣ, ಹಿರಿಯ ಸಾಹಿತಿ ಪ್ರೊಫೆಸರ್ ಎಸ್.ಜಿ. ಸಿದ್ದರಾಮಯ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಈ ವೇಳೆ ಡಾ. ಸಿ.ಎನ್. ಅಶ್ವತ್ಥನಾರಾಯಣ, ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಪರದಾಡುವ ಸಂದರ್ಭದಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರು ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡುವ ಮೂಲಕ ತಮ್ಮ ಬಹುಮುಖ ಪ್ರತಿಭೆಯನ್ನು ಸಾಧನೆ ಮಾಡಿದ್ದಾರೆ ಎಂದು ತಿಳಿಸಿದರು.
ಈ ಸಂದೇಶವನ್ನು ಅವರ ಒಂದು ಬದುಕಿನ ಮೂಲಕ ಒಂದು ಸಾರ್ಥಕವಾಗಿ ಹೇಗೆ ನಾವು ಈ ಒಂದು ಸಮಾಜದಲ್ಲಿ ಬದುಕಬೇಕು, ಯಾವ ರೀತಿ ಜವಾಬ್ದಾರಿಯುತ ರೆಸ್ಪಾನ್ಸಿಬಲ್ ಲಿವಿಂಗ್ ಬಹಳ ಮುಖ್ಯವಾಗಿರುತ್ತೆ. ಆದರೆ ಯಾವ ದಾರಿನಲ್ಲಿ ಬೇಕಾದ್ರೆ ಏನು ಬೇಕಾದ್ರೆ ಮಾಡ್ತೀವಿ ಅನ್ನುವಂಥ ಫೇರ್ನೆಸ್ನಲ್ಲಿ ನಾವೆಲ್ಲವನ್ನೂ ಕವರ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇರ್ತೀವಿ. ಹಾಗಾಗಿ ದೊಡ್ಡ ಗೊಂದಲ. ಹಾಗಾಗಿ ಇವೆಲ್ಲವನ್ನೂ ಹೇಗೆ ನಾವು ಅದ್ರ ಜೊತೆ ಬಾಳಬೇಕು, ಅದರ ಸಂರಕ್ಷಿಸ್ಕೋಬೇಕು, ರಕ್ಷಿಸ್ಕೋಬೇಕು, ನಮ್ಮ ಜವಾಬ್ದಾರಿ ಏನು ಅನ್ನುವಂಥ ಹಲವಾರು ಮುಖದಲ್ಲಿ ಹಲವಾರು ವ್ಯಕ್ತಿತ್ವ ಮತ್ತು ಪ್ರತಿಭೆ ಉಳ್ಳವರೇ ತೇಜಸ್ವಿ.